ಸೂರ್ಯಗಢದ ರಾಜಮನೆ ರಾಜಸಭಾ ಮಂದಿರದಲ್ಲಿ ಇಂದೊಂದು ವಿಚಿತ್ರ ನಿಶ್ಶಬ್ದತೆ. ಮರ್ಮರದ ನೆಲ, ರೇಷ್ಮೆಯ ಹಾಸುಗಳು, ಚಿನ್ನದ ಅಲಂಕಾರಗಳ ಗೋಡೆಗಳು ಮತ್ತು ಗೋಪುರಗಳಿಂದ ಕೇಳಿಬರುವ ಗಂಟೆಗಳ ಸದ್ದು. ರಾಜಾದಿರಾಜ ಆದಿತ್ಯದೇವ ಸಿಂಹಾಸನದ ಮೇಲೆ ಕುಳಿತಿದ್ದಾರೆ. ಅವರ ಮುಖದಲ್ಲಿ ಚಿಂತೆಯ ನೇರಳೆಗಳು.
ಮಂತ್ರಿವರ ಚಂದ್ರಪಾಲ, ನಮ್ಮ ರಾಜ್ಯದ ಖಜಾನೆ ಹಲವು ವರ್ಷಗಳಿಂದ ಹರಿನಾರಾಯಣನ ವಿಶ್ವಾಸಾರ್ಹ ಕೈಗಳಲ್ಲಿ ಸುರಕ್ಷಿತವಾಗಿದೆ. ಆದರೆ ಕಾಲ ಬದಲಾಗಿದೆ. ಹರಿನಾರಾಯಣ ವೃದ್ಧನಾಗಿದ್ದಾನೆ. ಈಗ ನಾವೊಬ್ಬ ಹೊಸ ರಕ್ಷಕನನ್ನು ಹುಡುಕಬೇಕು. ಸತ್ಯ ಮತ್ತು ನಿಷ್ಠೆ ಅಸಡ್ಡೆಯಾಗದ, ವಿಶ್ವಾಸಕ್ಕಿಂತ ಅಮೂಲ್ಯನಾದವನನ್ನು.
ಮಹಾರಾಜನೇ, ಇಂದಿನ ಕಾಲದಲ್ಲಿ ನಿಷ್ಠಾವಂತ ಮತ್ತು ಧೈರ್ಯಶಾಲಿ ವ್ಯಕ್ತಿಯನ್ನು ಹುಡುಕುವುದು ಕತ್ತಲಲ್ಲಿ ಮುತ್ತನ್ನು ಹುಡುಕುವಂತಿದೆ. ಜನರು ಹುದ್ದೆ ಮತ್ತು ಹಣದ ಆಸೆಯಿಂದ ನಿಷ್ಠೆಯ ಮುಖವಾಡ ಧರಿಸುತ್ತಾರೆ. ಹರಿನಾರಾಯಣನಂಥ ಮುತ್ತುಗಳು ಯುಗದಲ್ಲೊಮ್ಮೆ ಮಾತ್ರ ಹುಟ್ಟುತ್ತವೆ.
ಆದರೂ ನಾವು ಹುಡುಕಲೇಬೇಕು ಚಂದ್ರಪಾಲ.
ಮಹಾರಾಜ್, ಅನುಮತಿ ಇದ್ದರೆ ನಾನು ಒಬ್ಬನ ಹೆಸರು ಸೂಚಿಸಬಹುದು. ಒಬ್ಬ ಯುವಕ್, ಹೆಸರು ವೀರನಾಥ್, ಚರ್ಮಗಾರ, ಬಡವ, ಆದರೆ ಸತ್ಯನಿಷ್ಠನ. ಅವನ ನಿಷ್ಠೆಯ ಬಗ್ಗೆ ಊರಿನ ಪ್ರತಿಯೊಬ್ಬರೂ ಮಾತನಾಡುತ್ತಾರೆ.
ಚಂದ್ರಪಾಲ, ಕಥೆ ಮತ್ತು ನಿಜ ಜೀವನದ ನಡುವೆ ಅಂತರ ತುಂಬಾ ಇದೆ. ನಾನು ಕೇವಲ ಮಾತುಗಳ ಮೇಲೆ ರಾಜ್ಯದ ಖಜಾನೆ ಹಸ್ತಾಂತರಿಸಲು ಸಾಧ್ಯವಿಲ್ಲ. ನನಗೆ ಸಾಬೀತು ಬೇಕು.
ಅಂದರೆ ಪರೀಕ್ಷೆ ಮಾಡೋಣ ಮಹಾರಾಜ. ನಿಷ್ಠೆಗೆ ತಾಕತ್ತಿದ್ದರೆ ಅದು ಪರೀಕ್ಷೆಯಲ್ಲಿ ಮಿಂಚುತ್ತದೆ.
ಮಹಾರಾಜ, ವೀರನಾಥ ಬಾಗಿಲ ಬಳಿ ನಿಂತಿದ್ದಾನೆ. ತುಂಬಾ ಆತಂಕದಲ್ಲಿದ್ದಾನೆ.
ಅವನನ್ನು ಒಳಕ್ಕೆ ಕರೆತನ್ನಿರಿ.
ಕಣ್ಣೀರಿನಿಂದ ಒಳಬರುತ್ತಾನೆ.
ಮಹಾರಾಜ, ನಿನ್ನೆ ರಾತ್ರಿ ನನ್ನ ಮನೆಯಲ್ಲಿ ಕಳ್ಳತನ ಆಯಿತು. ನನ್ನ ತಂದೆ ಬಿಟ್ಟು ಹೋದ ಏಕೈಕ ನೆನಪು ಒಂದು ಪೆಟ್ಟಿಗೆ ಕಳ್ಳರು ಕದ್ದೊಯ್ದರು.
ಮಹಾರಾಜ, ನಿನ್ನೆ ರಾತ್ರಿ ನಾವು ಇಬ್ಬರು ಕಳ್ಳರನ್ನು ಕಂಡೆವು. ಅವರು ಓಡಿಹೋದಾಗ ಪೆಟ್ಟಿಗೆ ಬಿಟ್ಟು ಹೋದರು. ಅದೇ ಪೆಟ್ಟಿಗೆಯನ್ನು ನಾವು ತರಿಸಿದ್ದೇವೆ.
ಸೈನಿಕರು ಒಂದು ಭಾರವಾದ ಪೆಟ್ಟಿಗೆ ತರುತ್ತಾರೆ. ವೀರನಾಥ ನಡುಗುತ್ತಾ ಅದನ್ನು ನೋಡುತ್ತಾನೆ.
ಮಹಾರಾಜ, ಇದೇ ನನ್ನ ತಂದೆಯ ಪೆಟ್ಟಿಗೆಯಂತೆ ಕಾಣುತ್ತಿದೆ. ಎಲ್ಲ ಗುರುತುಗಳು ಕೂಡ ಹೋಲುತ್ತಿವೆ.
ಅವನು ಪೆಟ್ಟಿಗೆಯನ್ನು ತೆಗೆಯುತ್ತಾನೆ. ಒಳಗೆ ಚಿನ್ನದ ಹಾರ, ನಾಣ್ಯಗಳು ಮತ್ತು ಹೊಳೆಯುವ ಪಾದರಕ್ಷೆಗಳು.
ಅಯ್ಯೋ ದೇವರೇ, ಇದು ನನ್ನ ಪೆಟ್ಟಿಗೆ ಅಲ್ಲ. ನನ್ನ ತಂದೆಯ ಪೆಟ್ಟಿಗೆಯಲ್ಲಿ ಬೆಳ್ಳಿಯ ಹಾರ, ತಾಮ್ರದ ನಾಣ್ಯಗಳು ಮತ್ತು ಹಳೆಯ ಹರಿದ ಚಪ್ಪಲಿಗಳೇ ಇತ್ತು.
ವೀರನಾಥ, ಒಮ್ಮೆ ಯೋಚಿಸಿ ನೋಡಿ, ಇದು ನಿನ್ನದೇ ಪೆಟ್ಟಿಗೆ ಅಲ್ಲವೇ?
ಮಹಾರಾಜ್, ಪೆಟ್ಟಿಗೆ ನನ್ನದೇ ಆಗಿರಬಹುದು, ಆದರೆ ಒಳಗಿನ ವಸ್ತುಗಳು ನನ್ನವುಗಳಲ್ಲ. ನನ್ನ ತಂದೆಯ ನೆನಪು ಅಮೂಲ್ಯವಾದವು, ಆದರೆ ಚಿನ್ನದಲ್ಲಲ್ಲ.
ರಾಜ ಇಶಾರೆಯಿಂದ ಸೈನಿಕರಿಗೆ ಸೂಚಿಸುತ್ತಾರೆ. ಅವರು ಒಂದು ತಟ್ಟೆಯಲ್ಲಿ ಹಳೆಯ ಬೆಳ್ಳಿಯ ಹಾರ, ತಾಮ್ರದ ನಾಣ್ಯಗಳು ಮತ್ತು ಹರಿದ ಚಪ್ಪಲಿ ತರುತ್ತಾರೆ.
ಹೌದು ಮಹಾರಾಜ, ಇವೇ ನನ್ನ ತಂದೆಯ ನಿಜವಾದ ನೆನಪುಗಳು. ಈ ಬೆಳ್ಳಿಯ ಹಾರ ಅವರ ಶ್ರಮದ ಹೊಳಪು. ಈ ತಾಮ್ರದ ನಾಣ್ಯಗಳು ಅವರ ನಿಷ್ಠೆಯ ತೂಕ. ಈ ಹರಿದ ಚಪ್ಪಲಿ ಅವರ ಹೋರಾಟದ ಗುರುತು.
ದರ್ಬಾರದಲ್ಲಿ ಮೌನ. ನಂತರ ಚಪ್ಪಾಳೆ ಧ್ವನಿ ಕೇಳಿಬರುತ್ತದೆ.
ವೀರನಾಥ್, ನೀನು ಇಂದಿನ ದಿನ ಸಾಬೀತು ಮಾಡಿದ್ದೀಯೆ, ನಿಷ್ಠೆ ಮತ್ತು ಸತ್ಯ ಯಾವ ಚಿನ್ನಕ್ಕಿಂತಲೂ ಅಮೂಲ್ಯ. ನೀನು ಸುಲಭವಾಗಿ ಸುಳ್ಳು ಹೇಳಬಹುದಿತ್ತು, ಯಾರೂ ನಿನ್ನನ್ನು ತಡೆಗಟ್ಟಲಿಲ್ಲ. ಆದರೆ ನೀನು ಸತ್ಯದ ಮಾರ್ಗವನ್ನು ಆರಿಸಿದ್ದೆ.
ರಾಜನು ಸಿಂಹಾಸನದಿಂದ ಎದ್ದು ಬರುತ್ತಾರೆ.
ಇಂದಿನಿಂದ ನೀನು ಸೂರ್ಯಗಢದ ಖಜಾನೆಯ ರಕ್ಷಕ. ನಿನ್ನ ಹೆಸರು ನಿಷ್ಠೆಯ ಸಂಕೇತವಾಗಿ ಪೀಳಿಗೆಯವರೆಗೆ ನೆನಪಾಗಲಿದೆ.
ದರ್ಬಾರದಲ್ಲಿ ಜಯಘೋಷ್. ವೀರನಾಥನ ಜಯ, ಸತ್ಯದ ಜಯ. ಆ ದಿನದಿಂದ ಸೂರ್ಯಗಡದ ರಾಜ್ಯ ಸತ್ಯ ಮತ್ತು ನಿಷ್ಠೆಯ ಹೊಸ ಯುಗಕ್ಕೆ ಕಾಲಿಟ್ಟಿತು. ವೀರನಾಥನ ಕತೆ ಪೀಳಿಗೆಯಿಂದ ಪೀಳಿಗೆಗೆ ಹೇಳಲ್ಪಡತೊಡಗಿತು. ಸತ್ಯದ ದೀಪ ಯಾವತ್ತೂ ಆರದು. ಹಿನ್ನೆಲೆಯಲ್ಲಿ ಸೂರ್ಯಾಸ್ತ, ಅರಮನೆಗೆ ಚಿನ್ನದ ಬೆಳಕು ಬೀಳುತ್ತದೆ. ನಿಷ್ಠೆಯೇ ಮಹಾನ್ ನೀತಿ. ಸತ್ಯದ ಪಕ್ಕದಲ್ಲಿ ನಿಂತವನೇ ನಿಜವಾದ ವಿಜಯಿ.